ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೊಂದನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಸ್ವಾಮಿ ಅಂದಳು. ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಶಿಕ್ಷಿಸುವುದಿಲ್ಲ ಎಂಬುದಾಗಿ. ಈ ಶಿರೋನಾಮೆಯಲ್ಲಿ ನಾವು ನೋಡುವಾಗ ಫರಿಸಾಯರ ಹೆಣ್ಣು ಮಗಳು ವ್ಯಭಿಚಾರ ಮಾಡಿ ಫರಿಸಾಯರಲ್ಲಿ ವ್ಯಭಿಚಾರ ಮಾಡಿ ಸಿಕ್ಕಾಕಿಕೊಂಡಿದ್ದಾಳೆ. ಆಕೆ ಮೇಲೆ ತಪ್ಪು ಹೊರಿಸುವುದಕ್ಕಾಗಿ ಪರಿಸಾಯರೆಲ್ಲರೂ ಆಕೆಯನ್ನು ಕರೆದುಕೊಂಡು ಯೇಸು ಸ್ವಾಮಿಯ ಹತ್ತಿರಕ್ಕೆ ಬಂದಿದ್ದಾರೆ. ಯೇಸು ಸ್ವಾಮಿ ಅಲ್ಲಿರ್ತಕ್ಕಂಥ ಪರಿಸಾಯರಿಗೆ ಕೇಳುತ್ತಾ ಇದ್ದಾನೆ, ನಿಮ್ಮಲ್ಲಿ ಯಾರಾದರೂ ತಪ್ಪು ಮಾಡದೆ ಇರ್ತಕ್ಕಂಥವರು ಆಕೆಯ ಮೇಲೆ ಕಲ್ಲೆಸಿರಿ ಎಂಬುದಾಗಿ ಹೇಳುವಾಗ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಅಲ್ಲಿಂದ ಆಕೆ ಬಿಟ್ಟು ಹೋಗ್ಬಿಟ್ಟರು. ಯಾಕೆ ಎಂಬುದಾಗಿ ನೋಡುವಾಗ ಅಲ್ಲಿ ಇದ್ದವರು ಒಬ್ಬರು ತಪ್ಪು ಮಾಡದೇ ಇರ್ತಕ್ಕಂಥವ್ರು ಇರಲಿಲ್ಲ, ಎಲ್ಲರೂ ತಪ್ಪು ಮಾಡಿದವರಾಗಿದ್ದರು. ಆ ವಿಷಯವಾಗಿ ಆ ಹೆಣ್ಣು ಮಗಳಿಗೆ ಏನು ಮಾಡದ ಹಾಗೆ ಬಿಟ್ಟು ಹೋದರು. ಆ ಹೆಣ್ಣು ಮಗಳಿಗೆ ಶಿಕ್ಷೆ ಕೊಡಲಿಲ್ಲ, ಹಾಗೆ ಬಿಟ್ಟು ಹೋದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದೆ. ಯೇಸು ಕ್ರಿಸ್ತನು ಆ ಹೆಣ್ಣು ಮಗಳಿಗೆ ಹೇಳುತ್ತಾ ಇದ್ದಾನೆ, ಅಮ್ಮ, ನಾನು ನಿನಗೆ ಶಿಕ್ಷೆ ಕೊಡುವುದಿಲ್ಲ, ನೀನು ಹೋಗು, ಇನ್ನು ಮೇಲೆ ಪಾಪ ಮಾಡದ ಹಾಗೆ ಜೀವಿಸು ಎಂಬುದಾಗಿ ಯೇಸು ಕ್ರಿಸ್ತನು ಆ ಹೆಣ್ಣು ಮಗಳಿಗೆ ಹೇಳುತ್ತಾ ಇದ್ದಾನೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಏನಾದರೂ ತಪ್ಪು ಮಾಡುವಾಗ ನಾವು ಈ ಲೋಕದ ಜನರಿಗೆ ಕ್ಷಮಿಸುತ್ತಾ ಇದ್ದೇವಾ? ತಪ್ಪು ಮಾಡಿದವರಿಗೆ ನಾವು ಶಿಕ್ಷೆ ಕೊಡುವವರೆಗೂ ಬಿಡುತ್ತಾ ಇಲ್ಲ, ಮುಯಿ ತೀರಿಸುತ್ತಾ ಇದ್ದೇವೆ. ಯಾಕೆ? ಸೃಷ್ಟಿಕರ್ತನು, ಭೂಮಿ ಆಕಾಶಗಳ ಒಡೆಯನು ಯೇಸು ಕ್ರಿಸ್ತನು ಆ ಹೆಣ್ಣು ಮಗಳಿಗೆ ಶಿಕ್ಷೆ ಕೊಡಲಿಲ್ಲ. ನೀನು ಪಾಪ ಮಾಡಬೇಡ, ಹೋಗು ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಆತನ ಮಕ್ಕಳ ನಾವಾಗಿದ್ದೇವೆ. ನಾವು ಕೂಡ ಈ ಲೋಕದ ಜನರು ಏನಾದರೂ ತಪ್ಪು ಮಾಡುವಾಗ ಆ ತಪ್ಪನ್ನು ನೀನು ಮಾಡಬೇಡ, ಇದು ತಪ್ಪು ಇದೆ ಎಂಬುದಾಗಿ ನಾವು ಹೇಳಿ ಅವರಿಗೆ ಕಳಿಸಿ ಬಿಡುವಂತವರಾಗಬೇಕು. ಆ ತಪ್ಪಿಗೆ ಬದಲಾಗಿ ಅವರಿಗೆ ನಾವು ಶಿಕ್ಷೆ ಕೊಡುವುದಕ್ಕೆ ಹೋಗಬಾರದು.
ಯಾಕೆ ನಾವು ಶಿಕ್ಷೆ ಕೊಡಬಾರದೆಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನು ಆ ಹೆಣ್ಣು ಮಗಳ ಪಾಪವನ್ನು ಕ್ಷಮಿಸಿದ್ದೇನೆ, ನಿನ್ನ ತಪ್ಪುವನ್ನು ಕ್ಷಮಿಸಿದ್ದೇನೆ, ನೀನು ಹೋಗು, ಇನ್ನು ಮೇಲೆ ಪಾಪ ಮಾಡದ ಹಾಗೆ ಜೀವಿಸು ಎಂಬುದಾಗಿ ಹೇಳಿದ್ದಾನೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾರಾದರೂ ತಪ್ಪು ಮಾಡುವಾಗ ನಾವು ಅವರನ್ನು ಕ್ಷಮಿಸುವಾಗ ಅವರ ಜೀವಿತದಲ್ಲಿ ನಾವು ಒಂದು ಅವಕಾಶ ಕೊಟ್ಟಂತಾಗುತ್ತದೆ. ಅವರ ತಪ್ಪು ಅವರು ತಿದ್ದುಕೊಳ್ಳುತ್ತಾರೆ. ಮತ್ತೆ ಅವರು ತಪ್ಪು ಮಾಡದ ಹಾಗೆ ಒಳ್ಳೆಯವರಾಗಿದ್ದುಕೊಂಡು, ನೀತಿವಂತರಾಗಿದ್ದುಕೊಂಡು, ಪರಿಶುದ್ಧರಾಗಿದ್ದುಕೊಂಡು, ಶುದ್ಧರಾಗಿದ್ದುಕೊಂಡು ಜೀವಿಸುತ್ತಾರೆ. ಒಂದು ವೇಳೆ ಅವರು ತಪ್ಪು ಮಾಡಿದಂತ ತಪ್ಪಿಗೆ ನಾವು ಶಿಕ್ಷೆ ಕೊಡುವಾಗ, ಇದು ಶಿಕ್ಷೆ ಇಷ್ಟೇ, ಇದನ್ನು ಬಿಟ್ಟರೆ ನನಗೆ ಬೇರೆ ಏನು ಮಾಡುವುದಿಲ್ಲ ಎಂಬುದಾಗಿ ಮತ್ತೆ ಅನೇಕ ತಪ್ಪುಗಳು ಮಾಡುತ್ತಾರೆ. ಮತ್ತೆ ಇನ್ನೊಂದು ತಪ್ಪು ಮಾಡುತ್ತಾರೆ, ಇನ್ನೊಂದು ಇನ್ನೊಂದು ರೀತಿಯಾದಂತ ತಪ್ಪುಗಳು ಮಾಡುತ್ತಾ ಅವರ ಜೀವಿತ ನಾಶನದಲ್ಲಿ ಹಾಕಿಕೊಳ್ಳುತ್ತಾರೆ. ಯಾರಾದರೂ ತಪ್ಪು ಮಾಡುವವರು ಇರಲಿ, ಅವರು ಕಂಡಾಗ ಅವರಿಗೆ ನಾವು ಬುದ್ಧಿ ಮಾತು ಹೇಳಬೇಕು. ಇದು ತಪ್ಪಿದೆ, ನೀನು ತಪ್ಪು ಮಾಡಬೇಡ, ಒಳ್ಳೆಯ ಮಾರ್ಗದಲ್ಲಿ ನಡೆ ಎಂಬುದಾಗಿ ಹೇಳಬೇಕು. ಅವರು ತಪ್ಪು ಮಾಡುವಾಗ ನಾವು ಶಿಕ್ಷಿಸಬಾರದು, ಗದರಿಸಬಾರದು, ಅವರಿಗೆ ಬುದ್ಧಿ ಮಾತು ಹೇಳಬೇಕು. ಆವಾಗ ಅವರ ಜೀವಿತ ಬದಲಾಯಿಸಿಕೊಳ್ಳುತ್ತಾರೆ, ಒಳ್ಳೆ ಮಾರ್ಗದಲ್ಲಿ ನಡೀತಾರೆ. ಯೇಸು ಕ್ರಿಸ್ತನು ಕೂಡ ಹೆಣ್ಣು ಮಗಳ ವಿಷಯದಲ್ಲಿ ಅದನ್ನೇ ಮಾಡಿದನು. ಒಂದು ವೇಳೆ ಹೆಣ್ಣು ಮಗಳಿಗೆ ಶಿಕ್ಷೆ ಕೊಟ್ಟರೆ ಕಲ್ಲು ಹೊಡೆದು ಆಕೆಯನ್ನು ಸಾಯಿಸ್ತಾ ಇದ್ದರು. ಆದರೆ ಆಕೆಗೆ ನಿಮ್ಮಲ್ಲಿ ತಪ್ಪಿಲ್ಲದವರು ಕಲ್ಲೆಸೆಯಿರೆಂಬುದಾಗಿ ಹೇಳುವಾಗ ಎಲ್ಲರೂ ಬಿಟ್ಟು ಹೋದರು. ಯೇಸು ಕ್ರಿಸ್ತನು ಕೂಡ ಆಕೆಯನ್ನಮ್ಮ, ನಾನು ನಿನ್ನನ್ನು ಕ್ಷಮಿಸಿದ್ದೇನೆ, ನೀನು ಇನ್ನು ಮೇಲೆ ಪಾಪ ಮಾಡಬೇಡ, ಹೋಗು, ಬದುಕಿಕೋ ಎಂಬುದಾಗಿ ಹೇಳಿದನು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಅದೇ ರೀತಿಯಾಗಿ ಯೇಸು ಕ್ರಿಸ್ತನ ಹಾಗೆ ನಾವು ಜೀವಿಸುತ್ತಾ ಇದ್ದೇವಾ? ತಪ್ಪು ಮಾಡುವವರಿಗೆ ಶಿಕ್ಷಿಸಿದ ಹಾಗೆ ಬುದ್ಧಿ ಮಾತು ಹೇಳಿ ಅವರಿಗೆ ನಾವು ಕಳಿಸಿಕೊಡ್ತಾ ಇದ್ದೇವಾ? ಒಳ್ಳೆ ಮಾರ್ಗದಲ್ಲಿ ನಡೆಸುತ್ತಾ ಇದ್ದೇವಾ? ಒಂದು ವೇಳೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ತಪ್ಪು ಮಾಡುವವರು ತಪ್ಪು ನೋಡುತ್ತಾ, ತಪ್ಪು ಮಾಡುವವರಿಗೆ ಶಿಕ್ಷೆ ಕೊಡುತ್ತಾ, ಗದರಿಸುತ್ತಾ ನಾವು ಜೀವಿಸುತ್ತಾ ಇರುವುದಾದರೆ ಈ ಸುಂದರ ಸಮಯವಾಗಿದೆ. ತಪ್ಪು ಮಾಡುವವರಿಗೆ ಬುದ್ಧಿ ಮಾತು ಹೇಳುತ್ತಾ, ಅವರಿಗೆ ಶಿಕ್ಷೆ ಕೊಡದ ಹಾಗೆ ಪ್ರೀತಿಯಿಂದ ತಿದ್ದುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.